ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎಂ ಪಿ ಎಲೆಕ್ಷನ್ನು ಬಂದಿದೆ, ಇಪ್ಪತ್ತಾರನೇ ತಾರೀಕು ಏಪ್ರಿಲ್ಲು ಎಂ ಪಿ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಕಡೆಯಿಂದ ಅಭ್ಯರ್ಥಿ ಸೌಮ್ಯ ರೆಡ್ಡಿಯವರು ಮತ್ತು ಬೇರೆ ಅಭ್ಯರ್ಥಿಗಳು ಇದ್ದಾರೆ. ಸೌಮ್ಯ ರೆಡ್ಡಿಯವರು ಎಮ್ ಎಲ್ ಎ ಆಗಿದ್ದರು, ಐದು ವರ್ಷ ಚುನಾವಣೆಯಲ್ಲಿ ಗೆದ್ದು ಕೆಲಸ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಐವತ್ತು ಸಾವಿರ ಜನರಿಗೆ ಅವರು ಪಿ ಪಿ ಕಿಟ್ ಹಾಕ್ಕೊಂಡು ಮತ್ತು ಟೈಮು ಎಲ್ಲರಿಗೂ ಡೇಂಜರ್ ಆಗಿರುವಾಗ ಐವತ್ತು ಸಾವಿರ ಜನರಿಗೆ ಅವರು ಊಟ ಹಾಕಿದ್ದಾರೆ ಡೈಲಿ. ಮತ್ತು ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಏನೇನು ಬೆಡ್ ಬ್ಲಾಕಿಂಗ್ ಇಶ್ಯೂಸ್ ಎಲ್ಲ ಆಗ್ತಾಯಿತ್ತು, ಅವರು ಫೈಟ್ ಮಾಡಿ ಅವರು ಜನರಿಗೆ ಅವ್ರು ಯಾವ ಥರ ಸೊ ಹೆಲ್ತ್ ಕೇರ್ ಕೊಡಬೇಕು ಅವ್ರು ಕೊಟ್ಟಿದ್ದಾರೆ. ಜಯನಗರ್ ಸ್ವಿಮ್ಮಿಂಗ್ ಪೂಲು ಅವರು ಇಷ್ಟು ವರ್ಷ ಯಾರೂ ರೆಡಿ ಮಾಡಿರಲಿಲ್ಲ, ಅದನ್ನು ರೆಡಿ ಮಾಡಿದ್ದಾರೆ. ಇಂಥ ಕೆಲಸಗಳೆಲ್ಲ ಅವರು ಮಾಡಿದ್ದಾರೆ. ಇಂಥ ಅಭ್ಯರ್ಥಿಗೆ ಜನರು ವೋಟ್ ಹಾಕಿಬಿಟ್ಟು ಎಂ ಪಿ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನೈನ್ಟೀನ್ ಫಾರ್ಟಿ ಸೆವೆನಿಂದ ಬೆಂಗಳೂರು ಸೌತು ಒಂದು ಸತಿ ಕೂಡ ಮಹಿಳೆಯವ್ರಿಗೆ ಟಿಕೆಟ್ ಬಂದಿಲ್ಲ, ಈ ಸತಿ ಬಂದಿದೆ. ಸೊ ಮಹಿಳೆಯವ್ರನ್ನ ನಾವು ಗೆಲ್ಸ್ಕೊಟ್ರೆ ಅಲ್ಲಿ ಬಿ ಜೆ ಪಿ ಮತ್ತು ಸೆಂಟರ್ ಅಗೇನ್ಸ್ಟ್ ಆವಾಜ್ ಹಾಕೋಕ್ಕೆ ಸೌಮ್ಯ ರೆಡ್ಡಿನೇ ರೈಟ್ ಕ್ಯಾಂಡಿಡೇಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲೋದ್ರೇನು ಸೌಮ್ಯ ರೆಡ್ಡಿ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇರೋ B J P candidate election ಗೆದ್ದಾದ ಮೇಲೆ ಯಾರೂ ನೋಡೂ ಇಲ್ಲ. ಮತ್ತು ಯಾಕೆ ಅವ್ರಿಗೆ ವೋಟ್ ಹಾಕಬೇಕು ಅಂತ ಯಾರನ್ನ ಕೇಳಿದ್ರೆ, ಇಲ್ಲ ನಂಗೆ ವೋಟ್ ಹಾಕಬೇಡಿ, ಮೋದಿಗೆ ವೋಟ್ ಹಾಕಿ ಅಂತ ಹೇಳ್ತಿದ್ದಾರೆ. ಈಗ ಯಾರನ್ನ ಕೆಲಸ ಪ್ರಾಬ್ಲಮ್ ಏನೋ ಇದ್ದರೆ, ಅವ್ರ ಮನೆ ಮುಂದೆ ಏನೋ ಲೈಟ್ ಕಂಬ ಏನೋ ಪ್ರಾಬ್ಲಮ್ ಆಗಿದ್ರೆ, ಮಳೆ ಬಂದರೆ ಮರೆ ಮರ ಏನೋ ರೋಡಲ್ಲಿ ಬಿದ್ದರೆ ನಾವು ಮೋದಿ ಹೋಗಿ ಕೇಳೋಕ್ಕಾಗುತ್ತಾ? ಮೋದಿ ಬಂದುಬಿಟ್ಟು ಕಟಿಂಗ್ ಮಿಷಿನ್ ತೊಗೊಂಡು ಏನೋ ಮರನ ತೆಗಿತಾರಾ? ಇಲ್ಲ ಅಲ್ವಾ? ಸೊ ಲೋಕಲ್ ಕ್ಯಾಂಡಿಡೇಟ್ ಯಾರು ಕೆಲಸ ಮಾಡಿಸ್ತಾರೆ ಅವ್ರಿಗೆ ನಾವು ವೋಟ್ ಹಾಕಬೇಕು. ಅದಕ್ಕೆ ಸೌಮ್ಯ ರೆಡ್ಡಿಯವರು ಡೆಲ್ಲಿಯಲ್ಲಿ ಕೂತ್ಕೊಂಡ್ರೆ ಕೂಡ ಸಾಹೇಬರು ರಾಮಲಿಂಗಾರೆಡ್ಡಿಯವರು ಬೆಂಗಳೂರು ಉಸ್ತುವಾರಿ ಹಾಗೆ ಇಲ್ಲಿ ಯಾವ ಥರ ಕೆಲಸಗಳಿದ್ರು ಅವ್ರು ಮಾಡಿಕೊಡ್ತಾರೆ ಅಂತ ಇಷ್ಟು ವರ್ಷದಿಂದ ನಮಗೆ ಪ್ರೂಫ್ ಇದೆ. ಅದಕ್ಕೆ ಸೌಮ್ಯ ರೆಡ್ಡಿ ಅವ್ರಿಗೆ ನಾವು ವೋಟ್ ಹಾಕಬೇಕು ಅಂತ ನಾನು ಹೇಳ್ತೀನಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.